ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Sarvi Skanda. Welcome to my channel. ಎಲ್ಲರೂ ಹೇಗಿದ್ದೀರಾ? ಮಳೆ ಶುರುವಾಗುವಾಗ ನಮಗೆ ನೆನಪಾಗುವುದು ಹೇಗಪ್ಪ ಬಟ್ಟೆ ಒಣಗಿಸುವುದು, ಹೇಗಪ್ಪ ಅಡಿಕೆ ಒಣಗಿಸುವುದು, ಈ ಥರ ಬೇರೆ ಬೇರೆ ವಸ್ತುಗಳನ್ನೆಲ್ಲ ಹೇಗೆ ಒಣಗಿಸುವುದು ಅಂತ. ಅದಕ್ಕೆಲ್ಲ ಒಂದೇ ಪರಿಹಾರ, ಅದುವೇ ಸೋಲಾರ್ ಡ್ರೈಯರ್. ನಾನಿವತ್ತು ಬಂದಿರುವುದು ನನ್ನ ತಾತನ ಮನೆಗೆ, ಅಂದರೆ ಅಗರ್ತಕ್ಕೆ. ನನ್ನ ತಾತ ಒಂದು ಕೃಷಿಕರು, ಹಾಗೆ ಅವರಿಗೆ ಸೋಲಾರ್ ಇದ್ದು ತುಂಬ ಉಪಯೋಗ ಅಗತ್ಯ ಉಂಟು. ಯಾಕೆಂದರೆ ರಬ್ಬರ್ ಒಣಗಿಸಲಿಕ್ಕೆ, ಮತ್ತು ಬಟ್ಟೆ ಒಣಗಿಸಲಿಕ್ಕೆ, ಮತ್ತು ಅಡಿಕೆಯನ್ನೆಲ್ಲ ಒಣಗಿಸಲಿಕ್ಕೆ ತುಂಬ ಇದುಂಟು ಅಗತ್ಯ. ಇದನ್ನು ಹೇಗೆ ಮಾಡಿದ್ದಾರೆ, ಏನೆಲ್ಲ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಮತ್ತು ಎಷ್ಟು ಖರ್ಚಾಗಿದೆ ಅಂತ ನಾವು ತಾತನ ಹತ್ರ ಕೇಳೋಣ ಬನ್ನಿ. ತಾತ ನಮಸ್ತೆ, ಹೇಗಿದ್ದೀರಾ? ನಾ ನನಗೆ ಇವತ್ತೊಂದು ಸೋಲಾರ್ನ ಇದು ಸಂಪೂರ್ಣ ಮಾಹಿತಿ ನನಗೆ ಹೇಳಿಕೊಡ್ತೀರಾ?
ಆಯ್ತಾಯ್ತು, ಒಳಗೆ ಬಾ.
ತಾತ, ಇಲ್ಲಿ ಮುಖ್ಯವಾಗಿ ಇಲ್ಲಿ ದಾರಂದೆಲ್ಲ ಇಡ್ತಾರೆ, ನೀವ್ಯಾಕೆ ಇಲ್ಲಿ ದಾರಂದ ಇಟ್ಟಿಲ್ಲ?
ದಾರಂದ ಇಷ್ಟ ಒಂದೇ, ನಮಗೆ ಕೈಗಾಡಿ ಒಳಗೆ ಹೋಗಲಿಕ್ಕೆ ತೊಂದರೆ ಆಗ್ತದೆ. ಅದು ಅದರಲ್ಲಿ ಅಡಿ ಸೈಡ್ ಅಂತ ಅಡಿ ಸೈಡ್ ಅಂತ ಬರ್ತದಲ್ಲ ಒಂದು. ಮತ್ತು ದಾರದ ಕೂಡ ಸುಮಾರು ಇದು ಖರ್ಚು ಬರ್ತದೆ ಅಲ್ಲ. ಹಾಗೆ ನಾವು ಅದನ್ನು ಇದು ಸಿಮೆಂಟ್ ಇಟ್ಟಿಗೆಯನ್ನು ಇದು ಮಾಡಿ ಅದಕ್ಕೊಂದು ಸಿಗ್ತದಲ್ಲ, ಅದನ್ನು ಲಾ ಹಾಗೆ ಲಾಕ್ ಇಟ್ಟು ನಾವು ಡೋರ್ ಮಾಡಿದ್ದು. ಅದು ಅನ್ನು ದೂಡಿಕೊಂಡು ಹೋಗಲಿಕ್ಕೆ ಅಗಲ ಸಾಧಾರಣ ಒಂದು ಮೂರುವರೆ ಅಡಿ ಮಾಡಿದ್ದೇವೆ. ಅದು ಸರಾಗವಾಗಿ ಒಳಗಡೆ ಹೋಗ್ತದೆ, ಅಡಿಕೆಯನ್ನು ಹೊತ್ತುಕೊಂಡು ಹೋಗಲಿಕ್ಕೆ ಸುಲಭ ಆಗ್ತದೆ. ಮತ್ತು ಡೋರು ಕೂಡ ಅಷ್ಟೇ, ಇದಕ್ಕೆ ಏನು ಈ ಬಿಜಾಗ್ರೆ ಉಂಟಲ್ಲ, ಸಿಂಪಲಾಗಿ ಮಾಡಿದ್ದೇವೆ ನೋಡಿ. ಈ ಬಿಜಾಗ್ರೆ ಇಲ್ಲ ಇಲ್ಲಿ, ಇಲ್ಲಿ ಗೋಡೆಗೆ ದಾರಂದ ಇಲ್ಲ, ಬಿಜಾಗ್ರೆ ಇಲ್ಲ.
ನೋಡಿ ಫ್ರೆಂಡ್ಸ್, ಇಲ್ಲಿ ಸೋಲಾರ್ ಡ್ರೈಯರಿಗೆ ಇದು ದಾರಂದವನ್ನು ಇಟ್ಟಿಲ್ಲ. ಯಾಕೆ ಅಂದರೆ ಇಲ್ಲಿ ಕೈಗಾಡಿಯನ್ನೆಲ್ಲ ಹೀಗೆ ಅಡಿಕೆಯಲ್ಲಿ ಅಡಿಕೆಯನ್ನೆಲ್ಲ ತಕೊಂಡು ಹೋಗ್ಲಿಕ್ಕೆ ಸುಲಭ ಆಗ್ತದೆ. ದಾರಂದೆಲ್ಲ ಇಟ್ಟರೆ ಅದು ಒಂಥರ ಇಕ್ಕಟ್ಟಾಗ್ತದೆ ಅಲ್ಲ. ನಾನಿಲ್ಲಿಗೆ ಸಮ್ಮರಲ್ಲಿ ಒಮ್ಮೆ ಬಂದಿರುವಾಗ ನಾನು ಶಾಪಿಗೆನೆ ಬಂದಾಗೆ ಹಾಕಿತ್ತು. ಯಾಕೆ ಅಂದರೆ ಇಲ್ಲಿ ಹಪ್ಪಳ ಎಲ್ಲ ಇಲ್ಲಿ ಕ ಇದು ಒಣಗಲಿಕ್ಕೆ ಇಟ್ಟಿದ್ರು. ಮೆಣಸು, ಮಾಂಬಳ ಅಂದರೆ ಮಾವಿನ ಹಣ್ಣಿನ ರಸ ತೆಗೆದು ಇದು ಒಣಗಿಸುವುದು, ಈ ಥರ ತುಂಬ ಇದು ಆ ಇದು ವಸ್ತುವನ್ನೆಲ್ಲ ಈ ಥರ ಇಲ್ಲಿ ಒಣಗಲಿಕ್ಕೆ ಹಾಕಿದ್ರು. ಈ ಉಪ್ಪಿನಕಾಯಿಗೆ ಬೇಕಾದ ಸ್ಪೈಸಿಯಸ್ ಎಲ್ಲ ಇಲ್ಲಿ ಒಣಗಲಿಕ್ಕೆ ಹಾಕಿದ್ರು. ಒಂಥರ ಶಾಪಿಗೆ ಬಂದ ಫೀಲ್ ಆಗ್ತಿತ್ತು. ಬನ್ನಿ ನಾವು ಒಳಗಡೆ ನೋಡೋಣ. ಈಗಿನ ಅನ್ಸೀಸನಲ್ ಮಳೆಗೆ ಈ ಸೋಲಾರ್ ತರ್ಪಲ್ ಒಂದು ಅತ್ಯಂತ ಉಪಕಾರಿ ಅಂತಲೇ ಹೇಳ್ಬಹುದು. ಇವಾಗೆಲ್ಲ ವರ್ಷದ ಎಲ್ಲ ತಿಂಗಳಲ್ಲಿ ಕೂಡ ಮಳೆನೇ ಬರ್ತದೆ. ಲಾಸ್ಟ್ ಇಯರ್ ನಾವು ನೋಡಿದ ಹಾಗೆ ಡಿಸೆಂಬರ್ವರೆಗೂ ಮಳೆ ಕಡಿಮೆನೇ ಆಗಿರಲಿಲ್ಲ. ಈ ಇಂಥದ್ದೊಂದು ಸೋಲಾರ್ ಡ್ರೈಯರ್ ಇದ್ದರೆ ಎಲ್ಲ ಕೃಷಿಕರಿಗೂ ಒಂದು ಹೆದರುವ ಅವಶ್ಯಕತೆಯೇ ಇಲ್ಲ. ತಾತ, ಈ ಸೋಲಾರ್ ಎಷ್ಟು ಉದ್ದ ಮತ್ತೆ ಎಷ್ಟು ಅಗಲ ಇದೆ?
ಇದು ಸಾಧಾರಣ ಇಪ್ಪತ್ತೈದು ಅಡಿ ಅಗಲ, ಮೂವತ್ತೈದು ಅಡಿ ಉದ್ದ ಇದೆ. ಮತ್ತು ಸೈಡಿಗೆ ಐದು ಸಾಲು ಸಿಮೆಂಟ್ ಇಟ್ಟಿಗೆ ಕಟ್ಟಿದೆ. ಐದು ಅಡಿ ಸುತ್ತು ಒಂದೇ ಲೆಕ್ಕದಲ್ಲಿ ಐದು ಅಡಿ ಉಂಟು. ಮತ್ತು ಮೇಲಿನ ಸಾಲು ಉಂಟು. ಮೇಲಿನ ಸಾಲನ್ನು ಒಂದು ಇಟ್ಟಿಗೆ ಬಿಟ್ಟು ಒಂದು ಇಟ್ಟಿಗೆ ಮೂರು ಮೂರು ಇಂಚು ಖಾಲಿ ಜಾಗ ಬಿಟ್ಟು ಕಟ್ಟಿದ್ದು. ನಂತರ ಇದು ಅರ್ಧ ಇಂಚಿನ ಪಿ ವಿ ಸಿ ಪೈಪು ಮತ್ತು ಎಂಟು ಎಮ್ ಎಮ್ ಕಬ್ಬಿಣವನ್ನು ಒಳಗೆ ಸೇರಿಸಿ ಇಲ್ಲಿ ಎಲ್ ಶೇಪ್ ಬೆಂಡ್ ಮಾಡಿ ಕಾಂಕ್ರೀಟ್ ಹಾಕಿ ಇಷ್ಟು ಇಷ್ಟು ದ್ವಾರವನ್ನು ಬಿಟ್ಟದ್ದು. ಇದು ಯಾಕೆ ಅಂದರೆ ಇನ್ನು ಮೇಲ್ಗಡೆ ಅಟ್ಟಳಿಕೆ ಹಾಕಲಿಕ್ಕೆ, ಇನ್ನೊಂದು ಸ್ಟೆಪ್ ಹಾಕಲಿಕ್ಕೆ ಅನುಕೂಲ ಆದೀತು ಅಂದರೆ ಈಗ ನಮಗೆ ಅಡಿಕೆ ಅಷ್ಟೊಂದು ಸ್ವಲ್ಪ ಕಮ್ಮಿ ಉಂಟು. ಒಂದು ವೇಳೆ ಆದ ಸಂದರ್ಭದಲ್ಲಿ ಒಣಗಿಸಲಿಕ್ಕೆ ಆರಾಮಾಗಲಿ ಅಂತ ಹಾಗೆ ಮಾಡಿದ್ದು. ಮತ್ತು
ನೋಡಿ, ಸೈಡ್ ಒಂದಿಷ್ಟು ಗ್ಯಾಪ್ ಇದ್ದ ಕಾರಣ ನನಗೆ ಇಲ್ಲಿ ಇಷ್ಟು ನನ್ನ ಇಲ್ಲಿ ಅರ್ಧ ನನ್ನಷ್ಟು ಹೈಟ್ ಹೋಗ್ಲಿಕ್ಕೆ ಆಗ್ತದೆ. ಈ ಥರ ಸೈಡಿಗೆಲ್ಲ ಎಳಿಲಿಕ್ಕೆ ತುಂಬ ಸುಲಭ ಆಗ್ತದೆ ಕೂಡ. ನೋಡಿ, ಹೊರಗಡೆ ಜೋರು ಮಳೆ ಬರ್ತಾ ಉಂಟು, ಮತ್ತೆ ನಂಗೆ ಇಲ್ಲಿ ಮಾತ್ರ ತುಂಬಾ ಸೆಕೆ ಆಗ್ತಾ ಉಂಟು. ನೋಡಿ ಅಂತ ಎಷ್ಟು ಜೋರು ಮಳೆ ಬರ್ತಾ ಉಂಟು.
ಇದು ಇದು ನೂತಲ್ವ ನಮ್ಮ ಮೂಲ
ಒಟ್ಟಿಗೆ ಅಡ್ಡಕ್ಕೆ ಇಪ್ಪತ್ತು ಪೈಪ್ ಹಾಕಿದ್ದಾರೆ.
ಅಗಲ ಇದೆ. ಆದರೆ ಈ ಮೂರು ಸಾಲು ಈ ಕಬ್ಬಿಣದ ಇದು ಬಿಟ್ಟಿದೆ. ಇದು ರೌಂಡ್ ಪೈಪ್ ಅಲ್ಲ, ಸ್ಕ್ವೇರ್ ಪೈಪ್.
ನೋಡಿ ಅಂತೆ, ಇಲ್ಲಿ ಇಲ್ಲಿ ಮೂರು ಕಬ್ಬಿಣದ ಪೈಪ್ ಹಾಕಿದ್ದಾರೆ. ಇಲ್ಲಿ ಒಂದು, ಮತ್ತೆ ಇಲ್ಲಿ ಒಂದು, ಮತ್ತೆ ಅಲ್ಲಿ ಒಂದು. ಇಲ್ಲಿ ನೋಡಿ, ಸೋಲಾರು ಉತ್ತರ ದಕ್ಷಿಣಕ್ಕೆ ಉಂಟು. ಇಲ್ಲಿ ಉತ್ತರ ದಿಕ್ಕಿನಲ್ಲಿ ಇದು ಬಾಗಿ ಡೋರು ಮತ್ತೆ ಸಣ್ಣ ಸಣ್ಣ ಕಿಟಕಿಗಳುಂಟು. ಹಾಗೇನೆ ದಕ್ಷಿಣಕ್ಕೆ ಕೂಡ ಸಣ್ಣ ಸಣ್ಣ ಕಿಟಕಿಗಳುಂಟು. ತಾತ, ಅದು ಸಣ್ಣ ಸಣ್ಣ ಹೋಲನ್ನೆಲ್ಲ ಯಾಕೆ ಇಟ್ಟದ್ದು? ಕೆಲವರು ಬಂಡು ಮಾಡಿ ಇಡ್ತಾರೆ ಅಲ್ಲ, ಅದು ಯಾಕೆ?
ಅದು ಕೆಲವರು ಫ್ಯಾನ್ ಅಂತ ಹಾಕ್ತಾರೆ ಮೇಲೆ, ಅದರ ಬದಲಿಗೆ ಇದು ಹೀಗೆ ಹೋಳಿಟ್ಟರೆ ಅದು ಗಾಳಿ ಇದು ಒಣಗುವ ಒಣಗುವಾಗ ತೇವಾಂಶ ಬರ್ತದೆ ಅಲ್ಲ, ಅದು ಗಾಳಿ ಪಾಸ್ ಆಗಲಿಕ್ಕೆ ಅಂತ ಇಟ್ಟದ್ದು.
ಹ್ಮ್ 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 ಹ್ಮ್
ಅದು ಹೋಳು ಜಾಸ್ತಿ ಆದರೆ ಬೇಕಿದ್ರೆ ಬಂದ್ ಮಾಡ್ಬೋದು. ಈಗ ಬಂದ್ ಮಾಡಲಿಲ್ಲ, ಈ ವರ್ಷ ನಾಲ್ಕು ವರ್ಷ ಆಯಿತು.
ಹ್ಮ್
ಮಾಡುವ ಪ್ಲಾನ್ ನಮ್ಮದು.
ಹ್ಮ್
ಅಟ್ಟಳಿಗೆ ಮಾಡುವಾಗ ನೋಡು, ನೋಡಿ ಎಷ್ಟು ಎತ್ತರ ಬರ್ತದೆ, ಇಷ್ಟು ಎತ್ತರ. ಮಧ್ಯದಲ್ಲಿ ದಾರಿ ಬಿಟ್ಟು ಮಧ್ಯದಲ್ಲಿ ದಾರಿ ಬಿಟ್ಟು ಹೀಗೆ ಅಡ್ಡ ಹಾಕಿ ಮತ್ತೆ ಇದು ನಮಗೆ ತೋಟದಲ್ಲಿ ಕಂಗಿನ ಇದು ಎಷ್ಟು ಬೇಕಾದರೆ ಸಿಗ್ತದೆ ಅಲ್ಲ, ಅದನ್ನು ಲೆವೆಲ್ ಮಾಡಿ ಅಡಿಕೆ ಒಣಗಿಸಿ ಸುಲಭ.
ಹ್ಮ್. ನಾನಾಗ ಹೇಳಿದ್ದೆಲ್ಲ, ಇಲ್ಲಿ ನೋಡಿ ಅಂತೆ, ಹೋಲೆಲ್ಲ ಈ ತರ ತಲಕೆಯನ್ನೆಲ್ಲ ಇಡ್ಲಿಕ್ಕೆ ಅದಕ್ಕೆ ಈ ತರ ತುಂಬಾ ಹೋಲ್ಗಳನ್ನೆಲ್ಲ ಮಾಡಿದ್ದು.
ತಾತ, ಈ ನೆಲವನ್ನು ಹೇಗೆ ಮಾಡಿದ್ದು? ಇದು ಸಿಮೆಂಟ್ ಹಾಕಿದಾಗೆ ಕಾಣ್ತದೆ, ಹೇಗೆ ಮಾಡಿದ್ದು ತಾತ?
ಅದು ಗೋಡೆ, ಅದು ಫೌಂಡೇಶನ್ ಮೂರು ಕಲ್ಲು ಕೆಂಪು ಕೆಂಪು ಕಲ್ಲು ಕಟ್ಟಿದ ನಂತರ ಮಣ್ಣು ಹಾಕಿ ಅದನ್ನು ಕಲಸಿ ಟೈಟ್ ಮಾಡಿ ಒಣಗಿದ ನಂತರ ಅದಕ್ಕೆ ಬರೇ ಸಿಮೆಂಟು ಮಾತ್ರ, ಸಿಮೆಂಟು ಸ್ವಲ್ಪ ಹೊಯ್ಗೆ ಹಾಕಿ ಈ ಪಿಡಿಸುಡಿ ಉಂಟಲ್ಲ, ಮಾಯಿ ಪಿಸುಡಿ, ಮಾಯಿ ಪಿಡಿಸುಡಿಯಲ್ಲಿ ಸರಿ ಲೆವೆಲ್ ಮಾಡಿದೆ. ಎರಡು ಗೋಣಿ ಸಿಮೆಂಟು ಮುಗಿದಿದೆ ಸಾಧಾರಣ. ಹ್ಞೂ ಹೊಯ್ಗೆ ಸ್ವಲ್ಪ ಹಾಕೋದು, ಸ್ವಲ್ಪ, ಜಾಸ್ತಿ ಅಲ್ಲ. ಅದು ಜಾಸ್ತಿ ಆದರೆ ಅದು ಕಾಲಿಗೆ ಅಷ್ಟೊಂದು ಇದು.
ತಾತ, ಇದು ಮೂವತ್ತೈದು ಫೀಟ್ ಉದ್ದ ಮತ್ತೆ ಇಪ್ಪತ್ತೈದು ಫೀಟ್ ಅಗಲ ಉಂಟಲ್ಲ, ಇದರಲ್ಲಿ ಸಾಧಾರಣ ಎಷ್ಟು ಒಮ್ಮೆನೆ ಅಡಿಕೆಯನ್ನು ಒಣಗಲಿಕ್ಕೆ ಹಾಕ್ಬಹುದು?
ನಾವೀಗ ಸದ್ಯದ ಮಟ್ಟಿಗೆ ಕಳೆದ ವರ್ಷ ಕೂಡ ಅಷ್ಟೇ ಒಂದು ಮೂರು ಕ್ವಿಂಟಲ್ ಅಡಿಕೆ ಹಾಕಿದ್ದೇವೆ. ನಾಲ್ಕು ಕ್ವಿಂಟಲ್ ಹಾಕ್ಬೋದು, ಹಾಕಿದರೆ ಅದನ್ನು ಎರಡು ದಿವಸಕ್ಕೊಂದು ಸಾರಿ ಮಗ್ಚಬೇಕು, ಅದು ಕಷ್ಟ ಆಗ್ತದೆ. ಅಂದರೆ ನಾವು ಮೂರು ಕ್ವಿಂಟಲ್ ಹಾಕಿದ್ದೇವೆ ಧಾರಾಳವಾಗಿ, ಮೂರು ಕ್ವಿಂಟಲ್ ಮೂರು ಮೂರುವರೆ ಆದೀತು, ತೊಂದರೆ ಇಲ್ಲ, ಒಳ್ಳೆ ಕ್ವಾಲಿಟಿ ಅಡಿಕೆ ಸಿಗ್ತದೆ ನಮಗೆ. ಏನು
ಬನ್ನಿ, ನಾವು ಇವಾಗ ಹೊರಗಡೆ ಹೋಗೋಣ. ಈಗ ತುಂಬಾ ಸೆಕೆ ಆಗ್ತಾ ಉಂಟು. ಒಮ್ಮೆನೆ ಹೊರಗಡೆ ಬರುವಾಗ ವಾವ್, ಎಷ್ಟು ಖುಷಿ ಆಗ್ತದೆ, ಕೂಲ್ ಆಗ್ತಾ ಉಂಟು. ಬನ್ನಿ, ನಾವೀಗ ಹೊರಗಡೆ ಎಲ್ಲ ಒಂದು ರೌಂಡ್ ಹೋಗ್ತಾ ಬರುವ. ಇದು ನೋಡಿ ಅಂತೆ, ನನ್ನಕ್ಕಿಂತ ಹೈಟ್ ಉಂಟು ಸೋಲಾರ್ ಸರ್ಕಲ್. ತಾತ, ಇದು ಎಷ್ಟು ಹೈಟ್ ಉಂಟು?
ಒಂದು ಐದೂವರೆ ಅಡಿ, ಐದು ಮುಕ್ಕಾಲು ಅಡಿ ಬರ್ಬೋದು.
ಇದು ನೋಡಿ ಅಂತೆ, ಇದು ಪರ್ಮನೆಂಟ್ ಸೋಲಾರ್. ಹಾಗೇನೆ ಅಲ್ಲಿ ಟೆಂಪರರಿ ಇದು ಸೋಲಾರ್ ಅಲ್ಲಿ ಮೇಲೆ ಕೂಡ ಉಂಟು. ಇಲ್ಲಿ ನೋಡಿ ಅಂತೆ, ಇಲ್ಲಿ ಮೂರು ಸಾಲು ಕೆಂಪು ಕಲ್ಲನ್ನು ಕಟ್ಟಿದ್ದಾರೆ. ನಾವಾಗ ಆವಾಗ ಒಂದು ಬ್ಲಾಕ್ ನೋಡಿದ್ವಲ್ಲ ಸಿಮೆಂಟ್ ಇದು, ಅದರ ಕೆಳಗಡೆ ಒಂದು ಸಾಲನ್ನು ಕೆಳಗಡೆ ಹಾಕಿದ್ದಾರೆ. ಇಲ್ಲಿ ಬಾಗಿಲನ್ನು ತುಂಬಾ ಸಿಂಪಲ್ ಆಗಿ ಮಾಡಿದ್ದಾರೆ. ಅಡಿಕೆ ಎಲ್ಲ ಫುಲ್ ಇರುವಾಗ ಇಲ್ಲಿ ಬೀಗ ಹಾಕ್ತಾರೆ. ಇಲ್ಲಿ ನೋಡಿ ಅಂತೆ, ಇದೊಂದು ಸಿಂಪಲ್ ಆಗಿ ಒಂದು ಲಾಕ್ ಮಾಡಿದ್ದಾರೆ. ಅದಕ್ಕೆ ಎಷ್ಟು ಜಿ ಎಸ್ ಎಂ ಇದು ಟರ್ಪಲ್ ಹಾಕಿ.
ಅದು ಹಾಕಿದ್ದು ಇನ್ನೂರು ಜಿ ಎಸ್ ಎಮ್. ಅದು ಐದು ವರ್ಷ ಬರ್ತದೆ ಅಂತೆ, ನೋಡಬೇಕು. ಐದಾರು ವರ್ಷ ಬರ್ತದೆ ಅಂತೆ, ಏನಾಗ್ತದೆ ಅಂತ ನೋಡಬೇಕು.
ಇದು ಎಲ್ಲಿಂದ ತಂದದ್ದು ಮತ್ತೆ ಎಷ್ಟು ರೇಟ್ ಆಗಿದೆ?
ಅದು ಪುತ್ತೂರಿನಿಂದ ಹೆಗ್ಡೆ ಪ್ಲಾಸ್ಟಿಕ್ ಸೆಂಟರ್ ಅಂತ ಹೇಳ್ತಾರಲ್ಲ, ಅಲ್ಲಿಂದ ಅವರೇ ಅವರೇ ಕೊಟ್ಟದ್ದು. ಅದು ಮೂವತ್ತಾರು ಇಂಚು, ಮೂವತ್ತಾರು ಅಡಿ ಅಗಲ, ನಲವತ್ತು ಅಡಿ ಉದ್ದ. ಒಂದು ಪೀಸ್ ಹನ್ನೊಂದುವರೆ ಸಾವಿರ ಆಗಿದೆ. ಹಾಂ, ಹನ್ನೊಂದುವರೆ ಸಾವಿರ.
ಹನ್ನೊಂದುವರೆ ಸಾವಿರ.
ಮತ್ತು ಮ ಅದನ್ನು ತಂದು ಮರುದಿನವೇ ಹಾಕಿದ್ದೇವೆ. ಈಗ ಚೆನ್ನಾಗಿ ಉಂಟು, ನೋಡಲಿಕ್ಕೆ ಚೆನ್ನಾಗುಂಟು. ಇನ್ನೂ ಏನಾಗ್ತದೆ ಅಂತ ನೋಡಬೇಕು.
ನೋಡಿ, ಇಲ್ಲಿ ಜಿ ಎಸ್ ಎಂ ಇನ್ನೂರು ಅಂತ ಉಂಟು. ತಾತ, ಇದರಲ್ಲಿ ನೀವು ಏನೆಲ್ಲ ಒಣಗಿಸ್ತೀರಾ?
ಒಣಗಿಸುವುದಂದರೆ ನಾವು ಇದು ನಾವು ಇದನ್ನು ಡೈಲಿ ಯೂಸ್ ಮಾಡ್ತೇವೆ. ಏನು ಏನಾದರೂ ಅದರ ಒಳಗಡೆ ಏನಾದರೂ ಒಂದಾದರೂ ಒಂದು ಏನಾದರೂ ಇದ್ದೇ ಇರ್ತದೆ. ಮತ್ತು ಬಟ್ಟೆಗೆ ಒಳ್ಳೆಯ ಉಪಯೋಗ. ಈಗ ಕೊಕ್ಕೋ ಮತ್ತು ಅಡಿಕೆ ಮತ್ತು ಮತ್ತೆಂತ ಕಾಳುಮೆಣಸು ಮತ್ತೇನು ಎಲ್ಲ ಒಣಗಿಸುವುದನ್ನು ಇದರಲ್ಲಿ ಹಾಕುವುದು. ಆದರೆ ನಮಗೆ ಎಲ್ಲಿಗೂ ಹೋಗಲಿಕ್ಕೆ ಇದಿಲ್ಲಲ್ಲ, ಇದು ಕಾಗೆ ನಾಯಿಗಳು ಬಂದು ತಿನ್ನುವುದಿಲ್ಲ, ಅದಕ್ಕೊಂದು ಸೇಫ್ಟಿಯಾಗಿ ಉಳೀತದೆ. ಹಾಗೆ ಇದರಲ್ಲಿ ಹಾಕುದು, ದಿನನಿತ್ಯ ಉಪಯೋಗ ಮಾಡ್ತೇವೆ ಇದನ್ನು. ಹಾಗೆ ಇದಕ್ಕೆ ಈ ಡೋರನ್ನು ನಮ್ಮ ಮನೆಗೆ ಕಾಣುವ ಹಾಗೆ ಇಟ್ಟದ್ದು. ಏನಾದರೂ ಒಳಗೆ ಎಲ್ಲ ಒಳಗೆ ಹೊರಗೆ ಯಾರಾದರೂ ಹೋಗುವವರು ಕೂಡ ಕಾಣ್ತದೆ. ಮತ್ತು ಇದು ಬೀಗ ಕೂಡ ಹಾಕ್ಬೋದು.
ತಾತ, ಈ ಇದು ಸೋಲಾರಿಗೆ ಒಟ್ಟಿಗೆ ಎಷ್ಟು ಖರ್ಚಾಗಿರ್ಬೋದು ಅಂದಾಜು? ಅಂದ್ರೆ ಕಲ್ಲಿಗೆ, ಪೈಪಿಗೆ, ಕಬ್ಬಿಣಕ್ಕೆ ಎಲ್ಲ ಎಷ್ಟು ಟೋಟಲ್ ಒಂದು ಅಂದಾಜು?
ಅದು ಈಗ ನಾಲ್ಕು ವರ್ಷ ಆಯ್ತಲ್ಲಕ್ಕ, ಹಾಗಿದ್ರೆ ನಮಗೆ ಸ್ಪಷ್ಟವಾಗಿ ಅದು ನಾವು ಲೆಕ್ಕ ಅಷ್ಟೊಂದು ಬರೆದು ಏನು ಇಡಲಿಲ್ಲ. ಆದರೂ ಒಂದು ಅರುವತ್ತು ಸಾವಿರದ ಮೇಲೆ ಆಗ್ಬೋದು. ಅರುವತ್ತು ಸಾವಿರದ ಮೇಲೆ ನಾವು ಸ್ವಂತ ಕೆಲಸ ಮಾಡಿದ್ದು. ಈ ಮಣ್ಣಿನ ಕೆಲಸವನ್ನು ಸಾಧಾರಣ ಹೆಚ್ಚಿಗಾಗಿ ನಾವೇ ಸ್ವಂತವೇ ಮಾಡಿದ್ದು. ಅಂದರೆ ಒಂದು ಅರುವತ್ತು ಸಾವಿರದ ಮೇಲೆ, ಒಂದು ಎಪ್ಪತ್ತು ಸಾವಿರ ಎಪ್ಪತ್ತೈದು ಕೂಡ ಆಗ್ಬೋದು.
ಈ ಸೋಲಾರ್ನ ಬಗ್ಗೆ ನಮ್ಮ ವ್ಯೂವರ್ಸಿಗೆ ತುಂಬ ಮಾಹಿತಿ ಕೊಟ್ಟಿ ಕೊಟ್ಟಿದ್ದೀರಿ, ಅದಕ್ಕೆ ವ್ಯೂವರ್ಸ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು ತಾತ.
ನಮಸ್ಕಾರ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ತುಂಬ ಯೂಸ್ಫುಲ್ ಆಗಿದೆ ಮತ್ತು ನಿಮಗೆ ತುಂಬ ಮಾಹಿತಿ ಸಿಕ್ಕಿದೆ ಅಂತ ನೆನ್ ಭಾವಿಸ್ತೇನೆ. ಇನ್ನು ಈ ಇದರ ಬಗ್ಗೆ ಹೆಚ್ಚು ಮಾಹಿತಿ ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕ್ವಶನ್ ಹಾಕಿ, ನಾನು ಆದಷ್ಟು ಅದಕ್ಕೆ ಆನ್ಸರ್ ರಿಪ್ಲೈ ಕೊಡ್ತೇನೆ. ಅಥವಾ ಇನ್ನು ನಾನು ನೆಕ್ಸ್ಟ್ ಬರುವಾಗ ಇದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ Ram Ram. Thank you for watching.